ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಈ ದಿನ ತಮಗೊಂದು ವಿಚಿತ್ರವಾದಂಥ ವಿಭಿನ್ನವಾದಂಥ ಒಂದು ಕಥೆಯನ್ನು ತಮಗೆ ಮುಂಚೆ ಹೇಳೋಕ್ಕೆ ಇಷ್ಟಪಡ್ತೀನಿ. 2020ರಲ್ಲಿ ಬೆಟ್ಟದಪುರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಒಂದು ಸ್ಕೆಲಿಟನ್, ಅರ್ಧಂಬರ್ಧ ದೇಹ, ನರಿಗಳ ತಿಂದಾಕಿರ್ತಕ್ಕಂಥ ದೇಹ ಸಿಗುತ್ತೆ. ಆ ಸಿಕ್ಕಿದ ಮಾರನೇ ಬೆಳಿಗ್ಗೆ ಪೊಲೀಸ್ನವರು ಒಂದು ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ತಾರೆ. 20ರಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ತಾರೆ. ಪ್ರಕಟಣೆ ಹೊರಡಿಸ್ಬಿಟ್ಟು ಯಾರ ಇದ್ದರೆ ಹೇಳಿ, ಇದ್ರ ಸಂಬಂಧಿಕರಿದ್ದರೆ ಹೇಳಿ ಅಂತ ಹೇಳ್ತಾರೆ. ಅದೇ ಸಮಯದಲ್ಲಿ ನನ್ನ ಕಕ್ಷಿದಾರ ಅಂತ ಸುರೇಶ್ ಅವರ ಹೆಂಡತಿ ನಾಪತ್ತೆ ಆಗಿರ್ತಾಳೆ. ಆ ನಾಪತ್ತೆ ಆಗಿ ಮಿಸ್ಸಿಂಗ್ ಕಂಪ್ಲೇಂಟು ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತೆ. 2020ರಲ್ಲಿ ದಾಖಲಾಗಿದ್ದ ಪ್ರಕರಣ ಯಾರು ಅವರು ಟ್ರೇಸ್ ಔಟ್ ಮಾಡಿರೋದಿಲ್ಲ. ಇದಾದ ನಂತರ 2021ರಲ್ಲಿ ಏನು ಮಾಡ್ತಾರೆ, ಬೆಟ್ಟದಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಪೊಲೀಸರು ನನ್ನ ಕಕ್ಷಿದಾರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡ್ಬಂದು, ಇದು ನಿನ್ನ ಹೆಂಡತಿ ದೇಹ, ನೀನು ಆಕೆ ಕೊಲೆ ಮಾಡಿದ್ಯಾ, ಆಕೆ ಅಕ್ರಮ ಸಂಬಂಧ ಇತ್ತು, ಹಾಗೆ ಆ ಉದ್ದೇಶ ನೀನು ಕೊಲೆ ಮಾಡಿದ್ಯಾ ಅಂತ ಹೇಳಿ ಆತನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಭಾರತೀಯ ದಂಡ ಸಂಹಿತೆ ಕಲಂ 302, 201 ಹಾಗೂ 498 ಎ ಅಡಿಯಲ್ಲಿ ಆ ಪ್ರಕರಣ ದಾಖಲಿಸ್ಕೊಂಡು ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಿಕೊಂಡು ಆಕೆ ಯಾರು ಮೃತದೇಹ ಇದೆ ತಾಯಿ ಅಂತ ಹೇಳ್ತಾರೆ, ನನ್ನ ಕಕ್ಷಿದಾರ ಹೆಂಡತಿ ತಾಯಿ, ಆಕೆಯಿಂದ ಸುಳ್ಳು ದೂರನ್ನು ಅವರ ಮಗನ ಕೈಲೇ ಬರ್ಸಿ, ಅವರೇ ಬರ್ಸಿ ಹೆಬ್ಬೆಟ್ಟು ಹಾಸ್ಕೊಂಡು ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ಚಾರ್ಜ್ ಶೀಟ್ ಮಾಡೋಕ್ಕೆ ಮುಂಚೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮೃತದೇಹದನ ಅಂಗಾಂಶವನ್ನು ತಗೊಂಡು ಮತ್ತು ಗೌರಿ ಅನ್ನೋದು ಯಾರು ನನ್ನ ಕಕ್ಷ ಹೆಂಡತಿ ತಾಯಿ ಯಾರಿದ್ದಾರೆ ಅವರ ಅಂಗಾಂಶ ತಗೊಂಡು DNA ಪರೀಕ್ಷೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಡೋ ಸಂದರ್ಭದಲ್ಲಿ ಆ ರಿಪೋರ್ಟ್ ಇನ್ನೂ ಬಂದಿರೋದಿಲ್ಲ. ಬರೋದು ಮುಂಚೆನೇ 2022ರಲ್ಲಿ ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ಚಾರ್ಜ್ ಶೀಟ್ ಫೈಲ್ ಮಾಡಿ ನನ್ನ ಕಕ್ಷಿದಾರನ ಮೊದಲೇ ಅರೆಸ್ಟ್ ಮಾಡೋದ್ರಿಂದ ಆತ 2 ವರ್ಷಗಳ ಕಾಲ ಜೈಲಿನಲ್ಲಿ ಇರ್ತಾನೆ. ಈ ಮಧ್ಯೆ ಆತನಿಗೆ ಬೇಲ್ ರಿಜೆಕ್ಟ್ ಆಗಿರುತ್ತೆ. ತದನಂತರ NOC ವಕಾಲತ್ ಮುಖಾಂತರ ನಾನು ಪ್ರಕರಣ ಒಳಗಡೆ ಬರ್ತೀನಿ. ಬಂದು ಅವನಿಗೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನನ್ನ ಸ್ನೇಹಿತರಾದಂಥ KG Kumar ಅವರ ಮುಖಾಂತರ ಬೇಲನ್ನು ಮಂಜೂರುಪಡಿಸ್ಕೊಂಡು ನಂತರ ಆತನಿಗೆ ಏನಾಯಿತು ಹೇಗಾಯಿತು ಕೇಳಿದಾಗ ಆತ ಹೇಳ್ತಾನೆ, ಆಕೆ ಬದುಕಿದ್ದಾಳೆ ನನ್ನ ಹೆಂಡತಿ, ಅವಳಿಗೆ ಅಕ್ರಮ ಸಂಬಂಧ ಇದೆ, ಗಣೇಶನ ಜೊತೆ ಓಡೋಗಿದ್ದಾಳೆ ಅನ್ನೋ ಬಗ್ಗೆ ಹೇಳ್ತಾರೆ. ಸೊ ಇದನ್ನು ನಾನು ನ್ಯಾಯಾಲಯದ ಗಮನಕ್ಕೆ ತಗೊಬರ್ತೀನಿ. ಮೊದಲು ಮೊದಲು ನ್ಯಾಯಾಲಯ ಒಪ್ಪಲ್ಲ, ಪ್ರಾಸಿಕ್ಯೂಷನ್ ಏನು ಹೇಳಿದೆ ಅದನ್ನೇ ಒಪ್ಪುತ್ತೆ ಕೋರ್ಟು. ಆದರೆ ತದನಂತರ ಯಾರು ಪೊಲೀಸ್ನವರು ಚಾರ್ಜ್ ಶೀಟ್ನಲ್ಲಿ ಚಾಸ 1 2 3 4 5 6 7 ಅಂತ ಯಾರು ಇದ್ದಾರೆ, ಯಾರು ಮೊದಲನೇವರಾಗಿ ಅವ್ರ ತಾಯಿ, ಅವನ ಮಕ್ಕಳು ಮತ್ತು ಗ್ರಾಮಸ್ಥರು, ಇವರನ್ನೆಲ್ಲ ಸಾಕ್ಷಿ ವಿಚಾರಣೆ ಪಡಿಸಿದಾಗ ಅವರೆಲ್ಲ ಸತ್ಯ ಹೇಳ್ತಾ ಬರ್ತಾರೆ ಕೋರ್ಟಿಗೆ. ನಾವು ಯಾವುದಕ್ಕೆ ಸೈನ್ ಮಾಡಿಲ್ಲ, ಆಕೆ ಬದುಕಿದ್ದಾಳೆ, ಇಂಥ ಗಣೇಶನ ಜೊತೆ ಓಡೋಗಿದ್ದಾಳೆ, ಇಂಥ ಕಡೆ ಇದ್ದಾಳೆ ಅಂತ ನ್ಯಾಯಾಲಯಕ್ಕೆ ಗಮನ ತರ್ತಾರೆ. ಮೊದಲ 4 ವಿಟ್ನೆಸ್ ಆದ ನಂತರ ಕೋರ್ಟಿಗೆ ಅನುಮಾನ ಶುರುವಾಗುತ್ತೆ, ಹೌದು ಏನೋ ಇರ್ಬೋದೇನೋ.
ಆರೋಪಿತ ವಕೀಲರು ಇಷ್ಟು ಬಲವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ತಾ ಸಂದರ್ಭದಲ್ಲಿ ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಬ್ ಇನ್ಸ್ಪೆಕ್ಟರನ್ನ, ಇನ್ಸ್ಪೆಕ್ಟರನ್ನ ಮತ್ತು ಬೆಟ್ಟದಪುರ ಪೊಲೀಸ್ ಇನ್ಸ್ಪೆಕ್ಟರ್ನ ಇದರಲ್ಲಿ ಲೂಪೋಲ್ಸ್ ಕಾಣ್ತಾ ಇದೆ, ಡಿಫೆನ್ಸ್ ಬೇರೆ ಹೇಳ್ತಾ ಇದ್ದಾರೆ, ಏನೋ ತಪ್ಪಾಗಿದೆ ಇದರಲ್ಲಿ ಕಂಡುಹಿಡೀರಿ ಅಂತ ಹೇಳ್ತಾರೆ. ಆದರೆ ದಿಜ್ಜಿಗೆ ಬಿದ್ದಂಥ ಪೊಲೀಸ್ ಇನ್ಸ್ಪೆಕ್ಟ್ರು ಇಲ್ಲ, ನಾವು ಕಡಾಖಂಡಿತವಾಗಿ ಚಾರ್ಜ್ ಶೀಟ್ ಹಾಕಿದ್ದೀವಿ, ಇದು ಆಕೆದೇ ದೇಹ ಅಂತ ಹೇಳ್ತಾರೆ. ಇದ್ರ ಮಧ್ಯೆ DNA report ಬರುತ್ತೆ. DNA report ಏನು ಹೇಳುತ್ತೆ ಅಂತ ಹೇಳಿದ್ರೆ ಮಿಸ್ ಮ್ಯಾಚ್ ಅಂತ ಹೇಳುತ್ತೆ, ಸಫಿಷಿಯೆಂಟ್ ಇಲ್ಲ, ಮಿಸ್ ಮ್ಯಾಚ್ ಆಗಿದೆ ಅಂತ ಹೇಳುತ್ತೆ. ಇದಾದ ನಂತರ ನ್ಯಾಯಾಲಯ ಅವರಿಗೆ ವಾರ್ನಿಂಗ್ ಕೊಡುತ್ತೆ, ಇದ್ರ ಬಗ್ಗೆ ಎಂಕ್ವೈರಿ ಮಾಡಿ ಹುಡುಕಿ ಅಂತ ಮಾಡುತ್ತೆ. ಆದರೂ ಕೂಡ ಬೆಟ್ಟಪುರ ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ ಆಗಿರ್ಬೋದು, ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಯಾರು ಮಾಡಲ್ಲ. ನಾನು ನನ್ನ ಕಕ್ಷಿದಾರರು ಸೇರಿಕೊಂಡು ಆಕೆನ ಹುಡುಕಬೇಕು ಅನ್ನೋ ಪ್ರಯತ್ನದಲ್ಲಿ ಎಲ್ಲ ಸಂಬಂಧಿಕರೆಲ್ಲ ಹೇಳಿರ್ತೀವಿ. ಈ ಸಂದರ್ಭದಲ್ಲಿ ಏಪ್ರಿಲ್ 1ನೇ ತಾರೀಕು ಆಕೆ ಮಡಿಕೇರಿಯ ಒಂದು ಹೋಟೆಲ್ನಲ್ಲಿ ಊಟ ಮಾಡ್ತಿರ್ತಕ್ಕಂಥದ್ದು ಇದೇ ಪ್ರಕರಣದ ಚಾಸ 7 ಚಾಸ ವಿಟ್ನೆಸ್ ಯಾರು ಪೊಲೀಸ್ನವ್ರು ಹೇಳಿದ್ದಾರೆ ಇದನ್ನು ಕೊಲೆ ಮಾಡಿದ ಹೇಳಿದೆ ಅಂತ ಆತನೇ ಹೇಳ್ತಾನೆ, ಬಾ ನೀ ಕರ್ಕೊಂಡು ಹೋಗಿ. ತಕ್ಷಣ ನಾನು ಕಕ್ಷಿದಾರನ ಫೋನ್ ಮಾಡಿದಾಗ ನಾನು ಹೇಳ್ತೀನಿ, ಸಂಜೆ 6:30 ಆಗಿರುತ್ತೆ, ಆಕೆನ ಕರ್ಕೊಂಡೋಗಿ ಮಡಿಕೇರಿ ಪೊಲೀಸ್ ಠಾಣೆಗೆ ಬಿಡಪ್ಪ ಅವಳನ್ನ, ಫಸ್ಟು ಅಲ್ಲಿ ಹೋಗಿ ಪ್ರಕರಣ ವಿಚಾರ ಹೇಳು ಅಂತ ಹೇಳಿದಾಗ ಆತ ಅದೇ ರೀತಿ ಆಕೆನ ಕರ್ಕೊಂಡೋಗಿ ಪೊಲೀಸ್ ಠಾಣೆಗೆ ಬಿಡ್ತಾನೆ. ಬಿಟ್ಟ ನಂತರ ಮಡಿಕೇರಿ ಪೊಲೀಸ್ನವರು ಇದು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದ್ದ ಲೇಡಿ ಇದು ಆದ ಕಾರಣ ಆಕೆನ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಕರ್ಕೊಂಡೋಗಿ ಬಿಡ್ತಾರೆ. ಇದಾದ ಮಾರನೇ ಬೆಳಿಗ್ಗೆ
ಏಪ್ರಿಲ್ 1 ವರ್ಷ ಯಾವಾಗ?
2025 ನಾನು ಈ ಆಕೆ ಸಿಕ್ಕಿದ ತಕ್ಷಣ ನಿನ್ನೆ ಬೆಳಿಗ್ಗೆ 6:30ಗೆ ಹೊರಟಿ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ನಾನು ಹೋಗಿದ್ದು 8 ಗಂಟೆಗೆ. ಪೊಲೀಸ್ ಸ್ಟೇಷನಲ್ಲಿ ಸ್ವಲ್ಪ ಸಿಬ್ಬಂದಿಗಳು ಇರ್ತಾರೆ, ಆದರೆ ಆ ಸಿಬ್ಬಂದಿಗಳಿಗೆ ಏನೂ ವಿಚಾರ ಗೊತ್ತಿಲ್ಲ, ಯಾರೂ ಕೂಡ ಬಾಯ್ ಬಿಡ್ತಾ ಇಲ್ಲ, ಅಂತ ಲೇಡಿ ಬಂದೇ ಇಲ್ಲ ಅಂತ ಹೇಳ್ತಾರೆ. ಎಲ್ಲೋ ಮುಚ್ಚಾಕೋ ಹೊನ್ನಾರ ಇದೆಯಲ್ಲ ಅನ್ನೋ ಆತಂಕ ಶುರುವಾಗಿ ಏನಾಗುತ್ತೆ, ಇಲ್ಲಿ ನನ್ನ ಹಿರಿಯರು ಆದಂಥ ನನ್ನ ವಕೀಲರ ಹಿರಿಯರಾದಂಥ PJ Raghavendra ಅವ್ರ ಮುಖಾಂತರ ಈ 5ನೇ ಹೆಚ್ಚುವರಿ ನ್ಯಾಯಾಲಯದಲ್ಲಿ ಮುಂಗಡ ಮಾಡ್ಕೊಳ್ತೀನಿ ಕೇಸನ್ನು, ಅಡ್ವಾನ್ಸ್ಮೆಂಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ಈ ಥರ ಆಗಿದೆ ಸಿಕ್ಕಿದೆ ಅಂತ ಹೇಳಿದ ತಕ್ಷಣ ಕೋರ್ಟು ಭಾಳ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು ಬೆಟ್ಟಪುರ ಪೊಲೀಸ್ನವರು ಈ ಕ್ಷಣ ಆಕೆ ಅಲ್ಲಿದ್ದಾಳಂತೆ ಕರ್ಕೊಂಡ್ಬರಬೇಕು ಅಂತ ಆಜ್ಞೆ ಹೊರಡಿಸುತ್ತೆ. ಹಾಗೂ ನೊಂದ ವ್ಯಕ್ತಿ ಆರೋಪಿ ಆ ಮನೆಯವರೆಲ್ಲ ಬರಬೇಕು ಅಂತ ಹೇಳುತ್ತೆ. ನಿನ್ನೆ ಕೋರ್ಟು ಸಂಜೆ 6 ಗಂಟೆ ನಂತರ ಭಾಳ ಕಡಿಮೆ ಕೇಸ್ಗಳು ಈ ಥರ ಮಾಡ್ತಕ್ಕಂಥದ್ದು ಕೋರ್ಟು. ಆ ಸಂಜೆ 6 ಗಂಟೆಗೆ ಕೋರ್ಟ್ ಮತ್ತೆ ವಿಚಾರಣೆ ತಗೊಳ್ತದೆ. ತಗೊಂಡು ಆಕೆ ಹಾಜರಾದಾಗ ಆಕೆಯನ್ನು ಕೋರ್ಟ್ ಕೇಳುತ್ತೆ, ಯಾರು ಇವರು, ಯಾರು ನೀನು ಅಂತ ಕೇಳಿದಾಗ ಆಕೆ ಎಲ್ಲ ಹೇಳ್ತಾಳೆ, ನಾನು ಸುರೇಶನ ಮೊದಲನೇ ಹೆಂಡತಿ, ನಾನು ಇವನು ಇಷ್ಟ ಇರಲಿಲ್ಲ, ಬೇರೆಯವ್ರ ಜೊತೆ ಓಡೋಗಿ ಮದುವೆ ಆಗಿದ್ದೆ, ಎರಡನೇ ಗಂಡ ಗಣೇಶ್ ಅಂತ ಇದ್ದಾನೆ, ನಾನು ಮಡಿಕೇರಿ ವ್ಯಾಪ್ತಿಯಲ್ಲ ಶೆಟ್ಟಿಹಳ್ಳಿಯಲ್ಲಿ ಇದ್ದೀನಿ, ಅದು ಮಡಿಕೇರಿಯಿಂದ ಒಂದು 23 ಕಿಲೋಮೀಟ್ರ್ ಇದೆ, 6 ವರ್ಷದಿಂದ 5 ವರ್ಷದಿಂದ ನಾನು ಅಲ್ಲೇ ಇದ್ದೀನಿ, ಅವ್ನು ಚೆನ್ನಾಗಿದ್ದೀನಿ ನಾನು, ನಂಗೆ ಮಕ್ಕಳು ಯಾರು ಬೇಡ, ಇಲ್ಲಿರ್ತಕ್ಕಂಥ ನನ್ನ ಮಗ, ನನ್ನ ಅತ್ತೆ ಮಾವ, ನನ್ನ ತಾಯಿ ಅಂತ ಐಡೆಂಟಿಫೈ ಮಾಡ್ತಾರೆ. ಸೊ ಕೋರ್ಟಿಗೆ ಮನವರಿಕೆ ಆಗುತ್ತೆ, ಸತ್ತ ಸ್ಕೆಲಿಟನ್ ಎದ್ದು ಬಂದಿದೆ, ಹಾಗಾದರೆ ಸತ್ತ ಸ್ಕೆಲಿಟನ್ ಯಾರು, ಯಾರ ದೇಹ ಅನ್ನೋದು ಕೋರ್ಟಿಗೆ ಒಂದು ಎಕ್ಸ್ಟ್ರಾ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಇದಾದ ನಂತರ ಕೋರ್ಟು ಭಾಳ ಗಂಭೀರವಾಗಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡೋ ತಂಡ ಅಂತ ಪೊಲೀಸವ್ರನ್ನ ಹಾಗೂ ಮೈಸೂರಿನ SP ಅವ್ರನ್ನ ಖುದ್ದು ಹಾಜರಾಗಬೇಕು ಅಂತ ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸುತ್ತೆ. ಹಾಜರುಪಡಿಸಿ ಯಾವ ಆಧಾರದ ಮೇಲೆ ನೀವು ಚಾರ್ಜ್ ಶೀಟ್ ಹಾಕಿದ್ದೀರಿ, ಯಾರು ತೀರೋಗಿದ್ದಾರೆ ಅಂತ ಹೇಳ್ತಿದ್ದಾರೆ, ಆಕೆ ಮುಂದಿದ್ದಾಳಲ್ಲ, ಏನು ನಿಮ್ಮ ಕ್ರಮ ಏನು ಅಂತ ಹೇಳಿದಾಗ ತಬ್ಬಿಬ್ಬಾಗ್ತಾರೆ, ಯಾವ ಉತ್ತರ ಕೊಡೋಕಿಲ್ಲ. ಅವರು ಕೇವಲ ಊಹೆ ಆಧಾರದ ಮೇಲೆ ಆಕೆಯನ್ನು ಸತ್ತೋಗಿದ್ದಾರೆ ಅಂತೇಳಿ ನನ್ನ ಕಕ್ಷಿದಾರನ ಹಾಕಿರ್ತಾರೆ, ಅರೆಸ್ಟ್ ಮಾಡಿರ್ತಾರೆ. ಕೋರ್ಟ್ ಇದ್ರ ಬಗ್ಗೆ ಭಾಳ ಗಂಭೀರತೆ ತಗೊಂಡು ಸಂಪೂರ್ಣ ಎಂಕ್ವೈರಿ ಆಗಬೇಕು ಮತ್ತು ಇದ್ರ ಬಗ್ಗೆ ಕೋರ್ಟಿಗೆ ಮನವಿ ವರದಿನ ಕೊಡಬೇಕು ಅಂತೇಳಿ SP ಅವರಿಗೆ ನಿರ್ದೇಶನ ಕೊಟ್ಟಿದೆ. ಹಾಗೂ ಯಾರು ಸತ್ತಂಥ ವ್ಯಕ್ತಿ ಮೃತ ಅಂತ ಹೇಳ್ತಿದ್ರು, ಆಕೆಯನ್ನು ಮೈಸೂರಿನ ವಿಜಯನಗರ ವುಮೆನ್ ಸ್ಟೇಟ್ ವುಮೆನ್ ಇದಕ್ಕೆ ಕಳಿಸಿದ್ದಾರೆ.